ನಮಸ್ಕಾರಗಳು ಸ್ನೇಹಿತರೆ. ಇವತ್ತಿನ ಈ ತರಗತಿಯಲ್ಲಿ ವಚನಗಳು ಪಾಠವನ್ನು ಅಧ್ಯಯನ ಮಾಡೋಣ. ಬಸವಣ್ಣವರು ಬರೆದಿರುವಂತಹ ವಚನ ಹಾವು ತಿಂದವರ ನುಡಿಸಬಹುದು, ಇದರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಪರೀಕ್ಷೆ ದೃಷ್ಟಿಯಿಂದ ಈ ವಚನ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಸ್ನೇಹಿತರೆ. ಅದಕ್ಕಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ವಚನವನ್ನು ಓದೋಣ ಸ್ನೇಹಿತರೆ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲೂಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಹಾವು ತಿಂದವರ ನುಡಿಸಬಹುದು ಅಂದರೆ ಹಾವು ಕಚ್ಚಿ ಮೈಯಲ್ಲೆಲ್ಲ ನಂಜು ಹರಡುತ್ತಾ ಸಾವು ಬದುಕಿನ ನಡುವೆ ಸಿಲುಕಿ ಕಂಗಾಲಾಗಿರುವ ವ್ಯಕ್ತಿಯನ್ನು ಮಾತನಾಡಿಸಿದರೆ ಅಂತಹ ಸಂಕಟದಲ್ಲೂ ಅವನು ನಮ್ಮೊಡನೆ ಒಂದೆರಡು ಮಾತನಾಡುತ್ತಾನೆ ಸ್ನೇಹಿತರೆ. ಯುವ ಮನಸ್ಸಿಗೆ ದೆವ್ವ ಹಿಡಿದಿರುವ ವ್ಯಕ್ತಿಯನ್ನು ಸಹ ನಾವು ಮಾತನಾಡಿಸಬಹುದು. ಆದರೆ ಸಿರಿಗರ ಎಂಬ ನುಡಿಗಟ್ಟಿನ ಅರ್ಥ ಬಹಳ ಇವೆ. ಸಿರಿ ಎಂಬುದು ಒಂದು ಗರ ಇದ್ದಂಗ, ಸಿರಿ ಎಂಬುದು ಒಂದು ದೆವ್ವಿದ್ದಂಗ. ಸಿರಿವಂತಿಕೆಯನ್ನು ಹೊಂದಿರುವ ವ್ಯಕ್ತಿ ನಾನೇ ಎಲ್ಲರಿಗಿಂತಲೂ ದೊಡ್ಡವನು ಎಂಬ ಅಹಂ ಇರುತ್ತದೆ. ಬಡತನವೆಂಬುದು ಅಂದರೆ ಉಣ್ಣಲಿಲ್ಲದೆ ವಾಸಿಸಲು ನೆಲೆ ಇಲ್ಲದ ವ್ಯಕ್ತಿಯು ಹಸಿವು ಹಾಗೂ ಮೂಲಭೂತ ಸೌಲಭ್ಯಗಳು ಇಲ್ಲದೆ ವಂಚಿತ ಯಾರಾಗಿರ್ತಾರಲ್ಲ ಅವ್ರಿಗೆ ನಾವು ಬಡವರು ಅಂತ ಕರೆಯುತ್ತೇವೆ ಸ್ನೇಹಿತರೆ. ಈ ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಆಗ ಸಿರಿವಂತಿಕೆ ಇದ್ದಾಗ ಇತರರನ್ನು ಒಲವು ನಲಿವುಗಳಿಂದ ಕಂಡು ಮಾತನಾಡಿಸದೇ ಇದ್ದ ವ್ಯಕ್ತಿಯು ತಾನೇ ಬಡತನಕ್ಕೆ ಸಿಲುಕಿದಾಗ ಅವನಲ್ಲಿದ್ದ ಅಹಂಕಾರವೆಲ್ಲ ಇಲ್ಲವಾಗಿ ಇತರರೊಡನೆ ಸಹಜವಾಗಿ ಮತ್ತು ಸರಳವಾಗಿ ನಡೆದುಕೊಳ್ಳುತ್ತಾನೆ ಎಂಬ ವಾಸ್ತವವನ್ನು ಬಸವಣ್ಣವರು ತಿಳಿಸಿದ್ದಾರೆ ಸ್ನೇಹಿತರೆ. ಬಸವಣ್ಣವರ ಬಗ್ಗೆನೂ ಒಂಚೂರು ನೋಡೋಣ ಸ್ನೇಹಿತರೆ, ತಿಳಿದುಕೊಳ್ಳೋಣ.
ಬಸವಣ್ಣ ಅವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆಯ ಮಗನಾಗಿ ಮೂವತ್ತು ಏಪ್ರಿಲ್ ಹನ್ನೊಂದು ನೂರ ಮೂವತ್ತ್ನಾಲ್ಕರಂದು ವೈಶಾಖ ಮಾಸದ ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದರು. ಬಸವಣ್ಣ ಅವರನ್ನು ಜಗಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಕಾಯಕಯೋಗಿ ಬಸವಣ್ಣ ಎಂಬ ಹಲವಾರು ಬಿರುದುಗಳಿಂದ ಕರೆಯುತ್ತಾರೆ.
ಸೋದರ ಮಾವನ ಮಗಳು ನೀಲಾಂಬಿಕೆಯನ್ನು ವಿವಾಹವಾಗಿ ಕರುಣಿಕ ಕಾಯಕ ಕೈಗೊಂಡರು ಬಸವಣ್ಣವರು. ಮಂಗಳವಾಡದ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾದ ಬಸವಣ್ಣ ಹಲವಾರು ಜನಪರ ಮತ್ತು ಸಮಾಜ ಸುಧಾರಣೆ ಕ್ರಮಗಳನ್ನು ಕೈಗೊಂಡು ಕಾಯಕವೇ ಕೈಲಾಸವೆಂದು ಕರೆದರು. ಜನರನ್ನು ದುಡಿದು ಬದುಕುವ ಪಥದಲ್ಲಿ ಮುನ್ನಡೆಸಿದವರು ಬಸವಣ್ಣ. ಜಾತಿ, ಲಿಂಗ, ಭಾಷೆ ಭೇದವಿಲ್ಲದೆ ಶರಣ ತತ್ವದಲ್ಲಿ ಸಮಾನತೆ ತತ್ವವನ್ನು ಪ್ರತಿಪಾದಿಸಿದವರು ಬಸವಣ್ಣ. ಇವರು ಹದಿನೈದು ನೂರಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಭಕ್ತಸ್ಥಳ, ಮಾಯೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳಗಳಿವೆ. ಇವರ ವಚನಗಳ ಅಂಕಿತ ನಾಮ ಕೂಡಲ ಸಂಗಮ ದೇವ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ಸ್ಗಳು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.